ಕನ್ನಡಿಗ ಅಂತರಲೇ.
ಜೈ ಶ್ರೀರಾಮ್.
ನಮಸ್ಕಾರ ದೇವರು.
ಒಂದು ದಿನ ಆ ವ್ಯಕ್ತಿ ಓಪನ್ ಚಾಲೆಂಜ್ ಮಾಡ್ತಾರೆ, ಜೊತೆಗೆ ಪ್ರಾಮಿಸ್ ಕೂಡ ಮಾಡ್ತಾರೆ.
ಎಲ್ಲ ಜಾಗಕ್ಕೂ ಕಾಲಿಡ್ತೀನಿ, ಪ್ರತಿಯೊಂದು ಜಾಗನೂ ತೋರಿಸ್ತೀನಿ and it's my promise.
Challenge promise ಎಲ್ಲರೂ ಮಾಡ್ತಾರೆ, ಆದ್ರೆ ಅದನ್ನ ಉಳಿಸ್ಕೊಂಡು ಸಕ್ಸಸ್ ಆಗೋದಿದೆಯಲ್ಲ, ತುಂಬಾನೇ ಕಷ್ಟ. ಎಲ್ಲಿ ನಿಜವಾಗಿ ಜಾತಿ ಜಾತಿಗಳ ಮಧ್ಯೆ ತಂದಿಟ್ಟು, ಧರ್ಮ ಧರ್ಮಗಳನ್ನ ಮುಂದಿಟ್ಟು ಜನರನ್ನ ದಾರಿ ತಪ್ಪಿಸ್ತಿರ್ತಾರೋ ಅಲ್ಲಿ ಸುಮ್ಮನಿರ್ತೀರಾ? ಯಾರಾದ್ರೂ ಅಮಾಯಕರು ಸಿಕ್ಬಿಟ್ರೆ ಸಾಕು, ನಂದೊಂದು ಎಲ್ಲಿಡ್ಲಿ ಅಂತ ಬಂದ್ಬಿಡ್ತೀರಾ.
ಯೂಟ್ಯೂಬಲ್ಲೂ ನೆಗೆಟಿವ್ ಕಮೆಂಟ್ಸು, ನೆಗೆಟಿವ್ ಅಲಿಗೇಷನ್ಸು, ಅದು ಸಾಲದು ಅಂತ ಬೆದರಿಕೆಗಳ ಮೆಸೇಜು. ಎಷ್ಟು ದಿನ ಅಂತ ಯಾರಾದ್ರೂ ಒಬ್ಬನೊಬ್ಬ ಯಾರು ಹೇಟ್ ಮಾಡ್ಕೊಂಡಿರ್ತಾರೆ. ಅವರು ಇವತ್ತು ಹೇಟ್ ಮಾಡ್ಬೋದು, ನಾಳೆ ಹೇಟ್ ಮಾಡ್ಬೋದು, ನಾಡಿದ್ದು ಅವ್ರ ಕೆಲಸಕ್ಕೆ ಹೋಗಲೇಬೇಕಲ್ಲ.
ನಿಮ್ಮಂತ ಹೇಟರ್ಸ್ ಇಂದ ಇನ್ನಷ್ಟು ಬೆಳೀತಾ ಇನ್ನಷ್ಟು ಜನರ ಮನಸ್ಸಿಗೆ ಹತ್ರ ಆಗ್ತಾರೆ ಬಿಟ್ರೆ ಇನ್ನೇನು ಆಗಲ್ಲ.
ಅಲ್ಲ, ನನ್ನ ಪ್ರಕಾರ ನನಗೆ ಯಾರು ಹೇಟರ್ಸ್ ಇಲ್ಲ, ಇಲ್ಲ, ಜೀರೋ ಹೇಟೆಡ್ ಪರ್ಸನ್ ನಾನು.
ಇದು ಡಾಕ್ಟರ್ ಬ್ರೋ ಅಂದ್ರೆ.
3, 2, 1.
ರಾಮ ತನ್ನೆಲ್ಲ ಕೆಲಸಗಳು ಇಲ್ಲಿ ಮುಗೀತು ಅಂತ ಆದ್ಮೇಲೆ ವೈಕುಂಠಕ್ಕೆ ವಾಪಸ್ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾನೆ, ಸಜ್ಜಾಗ್ತಾನೆ. ಹೋಗೋದಕ್ಕಿಂತ ಮುಂಚೆ ಹನುಮಂತನ ಒಂದ್ಸರಿ ಸಂಧಿಸ್ಬೇಕು ಅಂತ ಬರ್ತಾನೆ. ಹನುಮಂತ ರಾಮನಾಮವನ್ನ ಜಪ ಮಾಡ್ಕೊಂಡು ಕಣ್ಣಲ್ಲಿ ನೀರು ಸುರಿಸ್ತಾ ಕೂತಿರ್ತಾನೆ. ರಾಮ ಕೇಳ್ತಾನೆ, ನನ್ನ ಜೊತೆ ಬಂದ್ಬಿಡು ವೈಕುಂಠಕ್ಕೆ ಅಂತ. ಹನುಮಂತ ಕೇಳ್ತಾನೆ, ನಾನು ಬರ್ತೀನಿ, ಅಲ್ಲಿ ನೀನ್ ನನ್ನ ಜೊತೆನೇ ಇರ್ತೀಯ ಅಲ್ವಾ ಅಂತ. ರಾಮ ಹೇಳ್ತಾನೆ, ಇರ್ತೀನಿ, ಆದ್ರೆ ರಾಮನಾಗಲ್ಲ, ಮಹಾವಿಷ್ಣುವಾಗಿ ಅಂತ. ಆಂಜನೇಯ ಹೇಳ್ತಾನೆ, ಈ ಸುಂದರವಾದ ರಾಮನ ನೋಡಿರೋ ಕಣ್ಣುಗಳು ಬೇರೇನು ನೋಡೋಕೆ ಸಾಧ್ಯ ಇಲ್ಲ, ನೋಡೋಕೆ ಇಷ್ಟ ಪಡೋದು ಇಲ್ಲ. ನಾನು ಇಲ್ಲೇ ಇದ್ದು ಬಿಡ್ತೀನಿ, ಎಲ್ಲಿವರೆಗೂ ನಿನ್ನ ಹೆಸರಿರುತ್ತೋ, ಎಲ್ಲೆಲ್ಲಿ ನಿನ್ನ ಹೆಸರಿರುತ್ತೋ ಅಲ್ಲೆಲ್ಲ ಇದ್ದು ಬಿಡ್ತೀನಿ, ಅಲ್ಲಿವರೆಗೂ ಇದ್ದು ಬಿಡ್ತೀನಿ ಅಂತ. ರಾಮಂಗೆ ಬಹಳ ಖುಷಿ ಆಗುತ್ತೆ ಹನುಮಂತನ ಪ್ರೀತಿ ಹಾಗೂ ಭಕ್ತಿನ ನೋಡಿ. ತನ್ನ ಶಕ್ತಿಯನ್ನೆಲ್ಲ ಹನುಮಂತನಿಗೆ ಧಾರೆ ಎರೆದು ವೈಕುಂಠಕ್ಕೆ ಹೋಗ್ಬಿಡ್ತಾನೆ. ಹನುಮಂತನ ಶಕ್ತಿ ಹುಟ್ಟೋದೇ ರಾಮನಾಮದಿಂದ. ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಗ್ತಾ ಇರ್ಬೇಕಾದ್ರೆ, ನಾವೆಲ್ಲ ಇಷ್ಟು ಪ್ರೀತಿಯಿಂದ ಜೈ ಶ್ರೀರಾಮ್ ಅಂತ ಹೇಳ್ತಾ ಇರ್ಬೇಕಾದ್ರೆ, ರಾಮನ ಕೀರ್ತನೆಗಳನ್ನ ಜಪಗಳನ್ನ ಮಾಡ್ತಾ ಇರ್ಬೇಕಾದ್ರೆ ಹನುಮಂತನ ಶಕ್ತಿ ಇದ್ದದ್ದಿನ್ನೆಷ್ಟು ಜಾಸ್ತಿ ಆಗ್ತಾ ಇರ್ಬೋದು. ಹನುಮಂತ ಅದೆಷ್ಟು ಪ್ರೀತಿಯಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡು ನಮ್ಮನ್ನೆಲ್ಲ ನೋಡ್ತಾ ಇರ್ಬೋದು, ರಾಮನ್ನ ನೆನೀತಾ ಇರ್ಬೋದು. ಯೋಚನೆ ಮಾಡಿ. ಜೈ ಹನುಮಾನ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಎಲ್ಲಿ ನಿಜವಾಗಿ ಜಾತಿ ಜಾತಿಗಳ ಮಧ್ಯೆ ತಂದಿಟ್ಟು, ಧರ್ಮ ಧರ್ಮಗಳನ್ನ ಮುಂದಿಟ್ಟು ಜನರನ್ನ ದಾರಿ ತಪ್ಪಿಸ್ತಿರ್ತಾರೋ ಅಲ್ಲಿ ಸುಮ್ಮನಿರ್ತೀರಾ? ಯಾರಾದ್ರೂ ಅಮಾಯಕರು ಸಿಕ್ಬಿಟ್ರೆ ಸಾಕು, ನಂದೊಂದು ಎಲ್ಲಿಡ್ಲಿ ಅಂತ ಬಂದ್ಬಿಡ್ತೀರಾ.
ಇವರು ಪಾಕಿಸ್ತಾನ, ನಾನು ಇಂಡಿಯನ್. ಇವರು ಮುಸ್ಲಿಮು, ನಾನು ಹಿಂದೂ. ಇವ್ರನ್ನ ಕುಯ್ದ್ರೆ ರಕ್ತ ಬರುತ್ತೆ, ನನ್ನ ಕುಯ್ದ್ರೆ ರಕ್ತ ಬರುತ್ತೆ. ಎಲ್ಲ ಸೇಮ್ ಟು ಸೇಮ್, ಏನು ಡಿಫ್ರೆನ್ಸ್ ಇಲ್ಲ.
ಆದ್ರೂ ಯಾಕೆ ಕಿತ್ತಾಡ್ತೀವಿ?
ಹೀರೋ ಹೇಟರ್ಸ್ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬ್ರೋ ಮಾತ್ರ ಅಂತ.
ನನ್ನ ಪ್ರಕಾರ ನನಗೆ ಯಾರು ಹೇಟರ್ಸ್ ಇಲ್ಲ ಬಿಡಿ, ಎಲ್ಲ ಝೀರೋ ಹೇಟೆಡ್ ಪರ್ಸನ್ ನಾನು. ಯೂಟ್ಯೂಬಲ್ಲೂ ನೆಗೆಟಿವ್ ಕಮೆಂಟ್ಸು, ನೆಗೆಟಿವ್ ಅಲಿಗೇಷನ್ಸು, ಅದು ಸಾಲದು ಅಂತ ಬೆದರಿಕೆಗಳ ಮೆಸೇಜು.
ಇವಾಗ ಬಾಯ್ ಬಿಡ್ತಾರೋ ನೀವೆಲ್ಲ, ಮುಂಚೆ ಎಲ್ರಪ್ಪ ಹೋಗಿದ್ರಿ? ಅದನ್ ಬಿಟ್ಬಿಟ್ಟು ಜಾತಿ, ಧರ್ಮ, ದೇಶದ್ರೋಹಿ ಅಂತ ಹೇಳ್ಕೊಂಡು
ಅದು ಯಾವುದಕ್ಕೂ ಜಗ್ಗೋ ಬಾಡಿ ಅಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ. ಆಮೇಲೆ ಸೈಲೆಂಟ್ ಆದರು.
ಅದು ನಿಮ್ಗೆ ಮಾನವೀಯತೆ ಇದ್ಯಾ?
ಇವತ್ತೇ ಹೇಟ್ ಮಾಡ್ಬೋದು, ನಾಳೆ ಹೇಟ್ ಮಾಡ್ಬೋದು, ನಾಡಿದ್ದು ಅವ್ರ ಕೆಲಸಕ್ಕೆ ಅವ್ರು ಹೋಗ್ಲೇಬೇಕಲ್ಲ.
ಇರ್ಲಿ, ಅದಕ್ಕೆಲ್ಲ ಆನ್ಸರ್ ಮಾಡೋಣ. ಅದಕ್ಕೆಲ್ಲ ಬಂದಿರೋದು. ಫಸ್ಟಿಗೆ ಡಾಕ್ಟರ್ ಬ್ರೋ 2018 ಮಾರ್ಚ್ ತಿಂಗಳಲ್ಲಿ ಯೂಟ್ಯೂಬ್ಗೆ ಕಾಲಿಡ್ತಾರೆ. ತನ್ನ ಮೊದಲ ಔಟ್ ಆಫ್ ಕಂಟ್ರಿ ಜರ್ನಿನ ಪಾಕಿಸ್ತಾನ್ಗೆ ಹೋಗೋ ಮೂಲಕ ಸ್ಟಾರ್ಟ್ ಮಾಡ್ತಾರೆ. ಅಲ್ಲೂ ಮಾತಾಡಲಿಲ್ಲ ನೀವು, ಯಾಕೆ? ಅವಾಗ್ಲೂ ಮಾತಾಡ್ಬೋದಿತ್ತಲ್ಲ, ಅದು ನಮ್ಮ ಶತ್ರು ರಾಷ್ಟ್ರ, ಅಲ್ಲಿನ ಜನ ಭಾರತ ವಿರೋಧಿಗಳು, ಧರ್ಮ ವಿರೋಧಿಗಳು, ನೀನು ಅಲ್ಲಿಗೆ ಹೋಗ್ಬಾರ್ದಿತ್ತು, ನೀನು ಅವ್ರನ್ನ ಮಾತಾಡ್ಸ್ಬಾರ್ದಿತ್ತು, ನೀನು ತಪ್ಪು ಮಾಡ್ದೆ ಅಂತ ಪ್ರಶ್ನೆ ಮಾಡ್ಬೋದಿತ್ತಲ್ಲ. ಆದ್ರೆ ತನ್ನದೇ ದೇಶದ ಪುಣ್ಯಭೂಮಿ ಅನಿಸ್ಕೊಂಡಿರೋ ಅಯೋಧ್ಯೆಗೆ ಹೋಗಿ ಅಲ್ಲಿನ ಇತಿಹಾಸದ ಬಗ್ಗೆ ತಿಳಿಸಿ ತನಗೆ ಅನಿಸಿದ ಎರಡು ಮಾತು ಹೇಳಿ ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ವಿರೋಧಿಸಕ್ಕೆ ಶುರು ಮಾಡಿದ್ದಾರೆ, ಹೇಟ್ ಮಾಡಕ್ ಶುರು ಮಾಡಿದ್ದಾರೆ. ನಿಮ್ಗೆಲ್ಲ ಒಂದೇ ಮಾತಲ್ಲಿ ಹೇಳೋದಾದ್ರೆ, ಯೋ ಅವನೊಬ್ಬ ಕಂಟೆಂಟ್ ಕ್ರಿಯೇಟರ್ ಕಣ್ರಯ್ಯ, ಎಲ್ಲನೂ ಹೇಗೆ ಸ್ವೀಕರಿಸ್ತಿದ್ರು ಇದನ್ನು ಹಾಗೆ ತಗೋಬೇಕು. ಅದನ್ನ ಬಿಟ್ಬಿಟ್ಟು ಫಸ್ಟ್ ಆಫ್ ಆಲ್ ನಿಮ್ಮಂತ ಹೇಟರ್ಸ್ ಬಗ್ಗೆ ಡಾಕ್ಟರ್ ಬ್ರೋ ತಲೆನೇ ಕೆಡಿಸ್ಕೊಳ್ಳಲ್ಲ ಬಿಡಿ, ಅದ್ ಬೇರೆ ವಿಷಯ. ಆದ್ರೂ ನಿಮ್ಗೊಂದೊಂದು ರಿಕ್ವೆಸ್ಟು, ದಯವಿಟ್ಟು ಯಾರನ್ನೇ ಆಗಲಿ ಸಡನ್ ಆಗಿ ಅವ್ರು ಒಳ್ಳೆಯವರು ಕೆಟ್ಟವರು ಅವ್ರು ಹಾಗೆ ಹೀಗೆ ಅಂತ ಡಿಸೈಡ್ ಮಾಡಕ್ ಹೋಗ್ಬೇಡಿ. ಎಲ್ಲ ನೀವು ಅನ್ಕೊಂಡಂಗಿರಲ್ಲ, ಒಂದೊಂದು ಪರಿಸ್ಥಿತಿಗಳು ಮನಸ್ಥಿತಿಗಳು ಆಗೆಲ್ಲ ಹಾಗೋಗೆ ಮಾಡಿಸುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಡ್ರೋನ್ ಪ್ರತಾಪ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡ ವಿಜ್ಞಾನಿ ಅಂತ ಹೇಳ್ಕೊಳ್ಳೋದಕ್ಕಿಂತ ನಾನೊಬ್ಬ ರೈತನ ಮಗ ಅಂತ ಹೇಳ್ಕೊಳ್ಳೋಕೆ ನನಗೆ ಬಹಳ ಹೆಮ್ಮೆ ಆಗುತ್ತೆ. ನಾನು
ಇದನ್ ಕೇಳಿದ ಎಲ್ರಪ್ಪ ಅಮ್ಮನು ನಮ್ಗಳಿಗೆಲ್ಲ ಬೈದಿದ್ದೇ ಬೈದಿದ್ದು, ಡ್ರೋನ್ ಪ್ರತಾಪ್ನ ನೋಡ್ ಕಲ್ತ್ಕ, ಅವನಂಗೆ ಏನಾದ್ರು ಸಾಧನೆ ಮಾಡು, ಬರೀ ತಿನ್ಕೊಂಡು ಉಣ್ಕೊಂಡು ಮನೇಲಿ ಬಿದ್ದಿರ್ತೀಯಲ್ಲ ಅಂತ. ಪ್ರತಾಪ್ ಎಲ್ರಿಗೂ ಯಾಮರ್ಸಿದ್ದಾನೆ, ಎಲ್ರಿಗೂ ಬಕ್ರ ಮಾಡಿದ್ದಾನೆ, ದೊಡ್ಡ ದೊಡ್ಡ ನಟರು, ರಾಜಕಾರಣಿಗಳು, ಸ್ವಾಮೀಜಿಗಳು ಸೇರಿದಂತೆ ಎಲ್ರಿಗೂ ಟೋಪಿ ಹಾಕಿದ್ದಾನೆ ಅಂತ.
ನೀವೇನ್ ಕರ್ನಾಟಕದಲ್ಲಿ, ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಬಕ್ರಾದೆ ಅಂತ ಹೇಳ್ತಿದ್ರಲ್ಲ, ಫಸ್ಟ್ ಬಕ್ರ ನಾನೇ.
ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಗುರುದೇವ.